ನಾನು ಒಂದೇನಂದ್ರೆ, ಹಿಂದೆ ಕುಮಾರಸ್ವಾಮಿ ಅವರು ಮಂಜೂರು ಮಾಡಿದಂತ ಸಂದರ್ಭದಲ್ಲಿ ಜನತಾದಳದವ್ರದ್ದು ವಾಯ್ಸ್ ಇರಲಿಲ್ಲ. ಈಗ ಯಾಕೆ ಜನತಾದಳದವರು ಅವ್ರ ಜೊತೆ ಸೇರ್ಕೊಂಡು, ಬಿಜೆಪಿ ಜೊತೆ ಸೇರ್ಕೊಂಡು ಹೋರಾಟ ಮಾಡ್ತಾರೆ ಗೊತ್ತಿಲ್ಲ. ಇದು ಕುಮಾರಸ್ವಾಮಿ ಅವರು ಕೂಡ ಮುಖ್ಯಮಂತ್ರಿ ಆಗಿದ್ದಾಗ ಯೋಜನೆಗೆ ಚಾಲನೆ ಕೊಟ್ಟಿರ್ತಾರೆ. ಅದಕ್ಕೆ ಕೆಲವು ಕಿಡಿಗೇಡಿ ರಾಜಕಾರಣಿಗಳು, ರೈತರಲ್ಲ, ಕೆಲವು ಕಿಡಿಗೇಡಿ ರಾಜಕಾರಣಿಗಳು ತಮ್ಮ ಜನಗಳನ್ನ ಎತ್ಕೊಳ್ತಕ್ಕಂಥ ಕೆಲಸ, ತಾವು ರಾಜಕೀಯವಾಗಿ ಬೆನಿಫಿಟ್ ತೆಗೆದುಕೊಳ್ತಕ್ಕಂಥ ಕೆಲಸ, ಮತ್ತೆ ಅದ್ರ ಹಿನ್ನೆಲೆನೂ ಕೂಡ ಬಹಳಷ್ಟು ಇದಾವೆ. ಅದನ್ನ ಸೂಕ್ತ ಸಂದರ್ಭದಲ್ಲಿ ಹೇಳ್ತೀವಿ. ಎಕ್ಸ್ಪ್ರೆಸ್ ಕೆನಾಲ್ ಮಾಡಬೇಕು ಅಂತೇಳಿ ಹಿಂದೆ ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರು, ಕುಮಾರಸ್ವಾಮಿ ಅವರ ಕಾಲದಲ್ಲೇ ಅಪ್ರೂವ್ ಆಗಿದ್ದದು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು, ಡಿ.ಕೆ. ಶಿವಕುಮಾರ್ ಅವರು ನೀರಾವರಿ ಸಚಿವರಾಗಿದ್ರು. ಆವಾಗ ಎಂಪಿ ಇವರು ಸುರೇಶ್ ಅವರು ಎಂಪಿ ಆಗಿದ್ರು. ಆ ಸಂದರ್ಭದಲ್ಲಿ ಆ ಯೋಜನೆಗೆ ಅನುಮತಿ ಸಿಕ್ಕಿ ಮಾಡಿರ್ತಕ್ಕಂಥ ಎಕ್ಸ್ಪ್ರೆಸ್ ಕೆನಾಲ್. ಈಗ ಕುಮಾರಸ್ವಾಮಿ ಅವರು ಇಲ್ಲ. ಕುಮಾರಸ್ವಾಮಿ ಅವರ ಕಾಲದಲ್ಲಿ ಆದಂತ ಯೋಜನೆಯನ್ನ ಬಿಜೆಪಿ ಅವರು ವಜಾ ಮಾಡಿದ್ರು. ಡಿ.ಕೆ. ಶಿವಕುಮಾರ್ ಕುಮಾರಸ್ವಾಮಿ ಮಾಡಿದ್ರು ಹೇಳಿದ್ರೆ ಬಿಜೆಪಿ ಅವರು ಮಾಧುಸ್ವಾಮಿ ಅವರು ವಜಾ ಮಾಡಿದ್ರು. ಈಗ ಕುಮಾರಸ್ವಾಮಿ ಅವರು ಇಲ್ಲ. ಈಗ ಡಿ.ಕೆ. ಶಿವಕುಮಾರ್ ಅವರು ನೀರಾವರಿ ಸಚಿವರಾಗಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅಗೇನ್ ಎಕ್ಸ್ಪ್ರೆಸ್ ಕ್ಯಾನಲ್ ಮಂಜೂರಾತಿ ಆಯಿತು, ಕೆಲಸನೂ ಕೂಡ ಪ್ರಾರಂಭ ಆಗಿದೆ.